ಇಂಡಿ ತಾಲೂಕಿನ ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ವಿರುದ್ಧವೇ ಪ್ರತಿಭಟನೆಗೆ ಇಳಿದ ರೈತರು ಏಕೆ ಅಂತ ನಮಗೆ ಕುತೂಹಲ ಆಗಿರಬಹುದು. ಇಂಡಿ ತಾಲೂಕಿನ ಹೊರ್ತಿ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ಅಣ್ಣಪ್ಪ ಖೈನೂರ್ ಅವರ ನೇತೃತ್ವದಲ್ಲಿ ನೂರಾರು ಹೊರ್ತಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಕೆಲ ಪ್ರತಿಭಟನೆ ಮಾಡಿದರು. ನಂತರ ಮಾತನಾಡಿದ ಅಣ್ಣಪ್ಪ ಖೈನೂರ್ ಅವರು, ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ ಲಮಾಣಿ ಅವರು ಸಾರ್ವಜನಿಕರ ವಿವಿಧ ಸಮಸ್ಯೆಗಳನ್ನ ಪರಿಹರಿಸುತ್ತಿಲ್ಲ ಹಾಗೂ ಕಳ್ಳರಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ. ಹೊರ್ತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮಗಳಲ್ಲಿ ಅಕ್ರಮ ಚಟುವಟಿಕೆ ಹೆಚ್ಚಾಗಿವೆ. ಪ್ರತಿ ಹಳ್ಳಿಗಳಲ್ಲಿ ಅಂಗಡಿ ಹಾಗೂ ಪಾನ್ ಶಾಪ್ಗಳಲ್ಲಿ ಅಕ್ರಮ ಮದ್ಯ ಮಾರಾಡುತ್ತಾರೆ ಹಾಗೂ ಓಸಿ ಮಟ್ಕಾ ಜೂಜಾಟಗಳ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ರು ಗೊತ್ತು ಇದ್ರೂ ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ರಮಾಕಾಂತ್ ಬಿರಾದಾರ್, ಎಸ್ಎಸ್ ಶಿವೂರ್, ಮಲ್ಲೇಶಿ ಅಳ್ಳೊಳ್ಳಿ, ಗಂಗಾರಾಮ್ ಬೋಸ್ಗಿ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
PSI ತಾನೇ PSI ಅನ್ನೋದೇನೆ ಗುಂಡಾಗಳ ಕೈಯಲ್ಲಿ ಆ ಪೊಲೀಸ್ ಸ್ಟೇಷನ್ ಕೊಟ್ಟು ನಾನು ಮುಂಜಾನೆ 11 ಗಂಟೆಗೆ ಬರುವುದು, ಸಂಜೆ 9 ಗಂಟೆಗೆ ಹೋಗೋದು. ಅಲ್ಲಿವರೆಗೆ ಏನು ದುಡ್ಡು ಯಾರು ಗೋವೆ ಮಾಡಿ ಕೊಡ್ತಿದ್ರು ಅದನ್ನ ತಗೊಂಡು ಹೋಗ್ತಕ್ಕಂತ ಒಂದು ಪ್ರವೃತ್ತಿಯನ್ನ PSI ಬಳಸುತ್ತಿರ್ತಕ್ಕಂಥದ್ದು ಬಹಳ ಕೆಟ್ಟ ಅನ್ನೋದು. ಒಂದು ಪೊಲೀಸ್ ಸ್ಟೇಷನ್ ಅಂದ್ರೆ ಒಂದು ದೇವಾಲಯ ಇದ್ದಂಗ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು, ಅಲ್ಲಿ ಸಾಮಾನ್ಯ ಜನರಿಗೂ ಕೂಡ ನ್ಯಾಯ ಇರಬೇಕು. ಆದ್ರೆ ಇಲ್ಲ, ಒಂದು ವರ್ಷ ಆಗಿ ಅದು PSI ಬಂದು ಯಾವ ಹಳ್ಳಿಯ ಒಬ್ಬ ಪ್ರಮುಖರನ್ನು ಈ ಪೊಲೀಸ್ ಸ್ಟೇಷನ್ದಾಗ ಬಂದು ಹೇಳುವಂತ ಪರಿಸ್ಥಿತಿನೇ ಇದು ಅತ್ಯಂತ ಖೇದಕರ ಅನ್ನೋದು. ಯಾಕಂತಂದ್ರೆ ಯಾರೇ ನಾಲ್ಕು ಮಂದಿ ಹಿರಿಯರಲ್ಲಿ ಬರ್ತಾರಂತಂದ್ರೆ ಅಲ್ಲಿ ಒಂದ್ ಸ್ವಲ್ಪ ತಪ್ಪು ಒಪ್ಪರನ್ನ ಆದದ್ದು ಹೇಳ್ತಿರ್ತಾರೆ, ನೋಡ್ರಿ ಇವ ಹಿಂಗ್ ತಪ್ಪು ಮಾಡ್ಯಾನ, ಹಿಂಗ್ ಮಾಡ್ಯಾನ, ಸ್ವಲ್ಪ ಅವ್ರಿಗೆ ತಾಕೀತ್ ಕೊಡ್ರಿ, ಹಿಂಗೆಲ್ಲ ಹೇಳಕ್ ಬರ್ತಿರ್ತ. ಆದ್ರೆ PSI ಒಟ್ಟೆ ಇಲ್ಲಿವರೆಗೆ ಅವ್ರಿಗೆ ಕುಂದಿರ್ಸೇ ಬಿಡೋದಿಲ್ಲ. ಹೋಗಿ ನಮ್ದೆಲ್ಲ ಕೆಲಸ ಅದು ನಾವು ಮಾಡ್ತೇವೆ. ಮುಂದೆ ಏನ್ ಮಾಡ್ಯಾರ ಅಂತ ಕೇಳೋದು ಏನಿಲ್ಲ, ನ್ಯಾಯವಂತರಿಗೇನೆ ಅವನ್ನ ಒಳಗ್ ಹಾಕೊಳ್ಳೋದು, ಅವು ಏನ್ ದುಷ್ಟರದಾರ ಅವ್ರನ್ನ ಹೊರಗೆ ಬಿಡ್ತಕ್ಕಂತ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಕೆಟ್ಟ ಅನಿಸ್ತದೆ. ಈ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇರ್ತದೆ, ಎಲ್ಲ ಸ್ಥಾನ ಮಾನವೀಯತೆ ಇರದೇ ಇದ್ದ ಮನುಷ್ಯನೇ ಮಾತ್ರ ಹಿಂಗ್ ಮಾಡ್ಲಿಕ್ಕೆ ಸಾಧ್ಯತೆ ಅದ. ಮಾನವೀಯತೆ ಇದ್ದ ಮನುಷ್ಯ ಹಂಗ್ ಮಾಡ್ಲಿಕ್ಕೆ ಸಾಧ್ಯತೆನೇ ಇಲ್ಲ. ನಾವು ಬರೇ ಕೇಳಿದ್ದೇವೆ, ಹಿಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ ಅಂತ ಹೇಳಿ. ನಾವು ಒಂದ್ ದಿವ್ಸ ಬಂದು ನೋಡಿದೆವು. ಇದು ನಮ್ಗೆ ಪೊಲೀಸ್ ಸ್ಟೇಷನ್ ಅನಿಸ್ಲಿಲ್ಲ. ಆರೋಪಿಯನ್ನ ಸ್ವಾಗತ ಮಾಡ್ತಿದ್ರು, ಯಾರು ಹೊಡೆಸ್ಕೊಂಡಾರ ಅವರನ್ನ ಇಂಥ ಒಂದು ವ್ಯವಸ್ಥೆ ಬಹಳ ಕೆಟ್ಟ ಅನ್ನಿಸ್ತದ. ಈ ಒಂದು ಪೊಲೀಸ್ ಸ್ಟೇಷನ್ ಕೆಳಗಡೆ ಕನಿಷ್ಠ 50,000 ಜನಸಂಖ್ಯೆ ಇರ್ತಕ್ಕಂಥ ಒಂದು ಏರಿಯಾದ ಪೊಲೀಸ್ ಸ್ಟೇಷನ್ ಅದ. 20 ಹಳ್ಳಿಗಳದಾವ. ಅವ್ರಿಗೆಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಬೇಕು. ಅದನ್ನು ಬಿಟ್ಟು ತಮ್ಮ ದುರಭ್ಯಾಸಕ್ಕೆ
ಹೊರ್ತಿ ಪಿಎಸ್ಐಗೆ ಬೋಲೋ ಭಾರತ್ ಮಾತಾ ಕಿ. ಹೊರ್ತಿ ಪಿಎಸ್ಐಗೆ, ಹೊರ್ತಿ ಪಿಎಸ್ಐಗೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪಿಎಸ್ಐಗೆ. ಭಾರತ್ ಮಾತಾ ಕಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪೊಲೀಸ್ ಸ್ಟೇಷನ್ ಪಿಎಸ್ಐಗೆ, ಹೊರ್ತಿ ಪೊಲೀಸ್ ಸ್ಟೇಷನ್ ಪಿಎಸ್ಐಗೆ. ಬೋಲೋ ಭಾರತ್ ಮಾತಾ ಕಿ.
ಕೂಡಂಗಿಲ್ಲ, ರಸ್ತೆ ಐತಿ ಇದು, ರಸ್ತೆ ಇದೆ.
ರಸ್ತೆ ಅಂದ್ರೆ ನಮ್ಗೆ ಹಾಯಿಸ್ಕೊಳ್ತಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಹೇಳ್ತಾರೆ ಕೇಳಿ. ರಸ್ತೆ ಇದೆ, ರಸ್ತೆಯಲ್ಲಿ ಬ್ಲಾಕ್ ಮಾಡಂಗಿಲ್ಲ ಇದು.
ರಸ್ತೆಯಲ್ಲಿ ಬ್ಲಾಕ್ ಆದ್ರೆ ಡಬಲ್ ಅದು ಇದು.
ಎಲ್ಲಾರು ದಯಮಾಡಿ.